Hi guys, welcome back to YouTube channel. ಸರ್ವರಿಗೂ ಆದರದ ಸುಸ್ವಾಗತ.
ಎಲ್ಲ ಇಲ್ಲಿ ಆದರೆ ಈಗ ಜಸ್ಟ್ ಒಂದು ಸ್ಕಿಡ್ ಆಗಿದೆ ಗಾಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಸ್ಕಿಡ್ ಆಗಿ ಗಾಡಿ ಮೂಮೆಂಟ್.
ಅಲ್ಲಿ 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 ಅಲ್ಲಿ
ಅಂದ್ರೆ ನಾವು ಹೋಗ್ತಾ ಇರೋದೀಗ ಧರ್ಮಸ್ಥಳ ಹೋಗ್ತಾ ಇದ್ವಿ, ಬಟ್ ಗಾಡಿ ಸ್ಕಿಡ್ ಆಗಿ ನೋಡ್ರಿ ಇಲ್ಲಿ.
ಅಲ್ಲಿಂದ ಸ್ಟಾರ್ಟ್.
ಅಂದ್ರೆ ಆ ಟರ್ನಿಂದ ಈ ಲೆವೆಲ್ ತನಕನೂ ಸ್ಕಿಡ್ ಆಗಿ ಬಂದಿದೆ ಗಾಡಿ. ಗಾಡಿ ಉಲ್ಟಾ ನಿಂತಿದೆ. ಅಂದ್ರೆ ಯಾವ ಲೆವೆಲ್ಲಿಗೆ ಗಾಡಿನ ಹೊಡೆದಿರ್ಬೇಡ. ಏ ಬಾಬ್ರು ಮಾತಾಡ, ಹೆಂಗ್ ಯಾವ ಯಾವ ರೀತಿ ಆಯ್ತಿದೆ ಇನ್ಸಿಡೆಂಟ್?
ಏನಿಲ್ಲ, ಟರ್ನಿಂಗ್ ಹೊಡಿತಾ ಇದ್ದು.
ಹಾ.
ಸೊ ಒನ್ ಟ್ವೆಂಟಿ ಸ್ಪೀಡ್ ಅಲ್ಲಿ ಇದ್ದಿದ್ರಿಂದ ಸಿಗ್ಲಿಲ್ಲ.
One twenty speed, yes. ಓಕೆ.
ಸೊ ಬರೋ ಸ್ಪೀಡಿಗೆ ಅದರಲ್ಲಿ ಎ ಬಿ ಎಸ್ ಕೂಡ ಇರ್ಲಿಲ್ಲ.
ಓಕೆ ಓಕೆ ನೋಡ್ತಾ ಇರ್ಬೋದು ನೀವೆಲ್ಲ.
ಕಂಟ್ರೋಲ್ ಮಾಡಕ್ ನೋಡಿದ್ವಿ, ಆಗ್ಲಿಲ್ಲ. ಸೊ ಎಡ್ಜ್ವರೆಗೂ ಸ್ಪೀಡಾಗಿ ಹೊಡಿತು. ಬ್ರೇಕ್ ಹೊಡೆದಿದ್ ಸ್ಪೀಡಿಗೆ ಫುಲ್ ಡ್ರಿಫ್ಟ್ ಹೊಡೆದು ಹಿಂಗ್ ಹೋಗ್ಬೇಕಾಗಿದ್ ಗಾಡಿ ಈ ಕಡೆ ನಿಂತ್ಕೊಂಡಿತ್ತು.
ಓ ಗಾಡಿ ನೋಡ್ಬೋದು ನೀವು ಇಲ್ಲೆಲ್ಲ ಆಲ್ರೆಡಿ ನಿಂತಿದ್ದಾರೆ ಫುಲ್ ಸೈಕ್ ಆಗಿ. ಇವರೇ ಇವರೇ ಡ್ರೈವರ್ ಇವರು. ಏ ಮಗ ಏನಾಯ್ತು ಹೇಳು, ತಗೊಳು ಗುಲಾಬಿ, ಏ ಇಟ್ಕೊಳ್ಳು, ಮಾತಾಡು, ಏನಾಯ್ತು ಹೇಳು, ಅನ್ಸಿಕೆ ಹೇಳಮ್ಮ ಗುಲಾಬಿ, ಅನ್ಸಿಕೆ.
ಇವರೇ ಡ್ರೈವರ್.
ಏ ಏ ಬಾರ ಮೇಲೆ, ಏ ಏ ಹೊಂಟಲ್ಲ ಬಾರ. ಜರ್ನಿ ಸ್ಟಾರ್ಟ್ ಮಾಡಿದೀವಿ ಆಲ್ರೆಡಿ. ವಿಘ್ನ ವಿಘ್ನ ಆಲ್ರೆಡಿ ಗೆದ್ದು ಬಂದಿದ್ದೀವಿ. ನಮ್ಮ ಡ್ರೈವರ್ ಇಲ್ಲೇ ಅದಾರ ನೋಡ್ರಿ ಈ ಕಡೆ. ಸರ್ ಯಾವ ತರ ಆಯ್ತು, ಏನ ಆಯ್ತು ಅಂತಂದು?
ಈ ಎಕ್ಸ್ಪೀರಿಯನ್ಸ್ ಇದೆ ಫಸ್ಟ್ ಟೈಮ್.
ಹಾ,
ಆದ್ರೆ ಈ ತರ ಎಕ್ಸ್ಪೀರಿಯನ್ಸ್ ನೋಡಿದ್ದಿಲ್ಲ. ನಮ್ಮ ಹುಡುಗ ಇನ್ಮೇಲಿಂದ ಅಲರ್ಟ್ ಆಗಾನ.
ಅಲರ್ಟ್ ಹಾಕಣ. Okay, thank you. ಒಳಗೆ ಗಾಡಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಟರ್ನು. ಅಂದ್ರೆ ನಾವು ಇಲ್ಲಿಂದ ಇವಾಗ ನಾವು ಧರ್ಮಸ್ಥಳ ಹೊಂಟಿದ್ವಿ, ಬಟ್ ಗಾಡಿ ಉಲ್ಟಾ ನಿಂತಿರೋ ನೋಡ್ಬಿಟ್ರೆ ಶಾಕ್ ಆಗ್ತೀರಿ ನೀವು. ಸ್ಕಿಡ್ಡಿಂಗ್ ನೋಡ್ಬೋದು ಇಲ್ಲಿ ಯಾವ ರೀತಿ ಆಸ್ ಗುಡ್ ಸ್ಟಾರ್ಟ್ ಆಗಿದೆ.
ಅಣ್ಣ ಬೇಜಾರಾಗ್ತೈತೆ, ಅದೊಂದು ಜೋಕ್ ಅಲ್ಲ ಅಣ್ಣ.
ಆಲ್ರೆಡಿ ಏನೋ ವರ್ಕ್ ಮಾಡ್ತದ ಆಗಿ ಹೋಗ್ತಾ ಇದೀವಿ ಈಗ ಮತ್ತೆ. ಹತ್ರಪ್ಪ ಏ ಹತ್ತಮ್ಮ. ಇವರು ಡ್ರೈವರ್, ಎಕ್ಸ್ಪೀರಿಯನ್ಸ್ ಡ್ರೈವರ್ ಅಂತ ಕರ್ಕೊಂಡ್ ಬಂದ್ರೆ ಫುಲ್ ಆಫ್ ಡಾಗಿ ಮಾಡೇ ಬಿಟ್ಟಿದ್ರಿ ಈಗ.
ಮತ್ತೆ ಎಲ್ಲಿಗೆ ನಮ್ಮ ಪಯಣ?
ಆ ಕಡೆಯಿಂದ ಲಾರಿಯವ್ರು ಏನಾರು ಬಂದ್ಬಿಟ್ಟಿದ್ರು ಇನ್ನು. ಆಮೇಲೆ ನಾವು ಸದ್ಯ ನಾವ್ ಈ ಕಡೆ ನಿಲ್ಸಾದ್ಮೇಲೆ ಬಂದವನೆ ಅಣ್ಣ ಬಾಸು.
ಬಾಸು ಹೇಳು ಬಾಸು, ನಮ್ ಬಾಸು ಇಲ್ಲೇ ಅವ್ರೆ, ಹಂಗಾಗಿ ಕಾಪಾಡಿದ್ದಾರೆ. ಗಾಯ್ಸ್ ನಾವು ಈಗ ಚಿಕ್ಕಮಂಗ್ಳೂರಿಗೆ ಎಂಟ್ರಿ ಆದ್ವಿ. ಫುಲ್ ಮಳೆ ಅಂದ್ರೆ ಮಳೆ, ಸಿಕ್ಕಾಪಟ್ಟೆ ಮಳೆ ಬರ್ತೈತಿ ಇಲ್ಲಿ. ಮೋಡ ಕವಿದ ವಾತಾವರಣ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಇಲ್ಲಿ.
ವರ್ಣನ ಆರ್ಭಟ
ಮಳೆ ಇದಪ್ಪ ಚಿಕ್ಕಮಂಗ್ಳೂರಾಗ. ನಿಮ್ ಕಾಫಿ ನಾಡು ಚಂದನ್ ಭೇಟಿ ಯಾವಾಗ ಬ್ರೋ? ಬ್ರೋ ನಿಮ್ಮ ಕಾಫಿ ನಾಡು ಚಂದನ ಭೇಟಿ ಯಾವಾಗ?
Yeah, will be soon.
ಸಿದ್ದವ್ರೆ ನಿಮ್ ಕಾಫಿ ನಾಡು ಚಂದನ್ ಭೇಟಿ ಯಾವಾಗ ಹಿಂಗೆ?
ಹಾ ಹೇಳಿ. ಅಂತ ಪುಣ್ಯದ ಕೆಲ್ಸಗಳೆಲ್ಲ ಬೇಡ, ಬಂದಿರೋ ಪ್ಲೇಸ್ ಗಳನ್ನು ನೋಡ್ಕೊಂಡು ಕಣ್ ತಂಪ್ ಮಾಡ್ಕೊಂಡು ಹೋಗೋಣ, ಕಿವಿನ ಕರ್ಕಶ ಮಾಡ್ಕೊಂಡು ಹೋಗೋದ್ ಬೇಡ ಅಂತ.
ಅದೇ ಬೆಂಗಳೂರು ಏ ಗಂಗಾ, ಯಾಕೆ ಹೆಂಗ್ ಮಾಡ್ತೀಯಾ? ಮೈಕ್ ಮೈಕ್
ಹೇಳ್ರಿ ಸರ್. ಫಸ್ಟ್ ಟೈಮ್ ನಮ್ ಟ್ರಿಪ್ ಅಲ್ಲಿ ನಾವು ಅಡಿಗೆ ಮಾಡ್ತಾ ಇರೋದು. ಆಲ್ರೆಡಿ ರೆಡಿ ಮಾಡಿದಾರೆ ನಮ್ಮ ಭಟ್ರು. ಜಸ್ಟ್ ರೆಡಿ ಆಗ್ತೈತಿ ಈಗ. ಮ್ಯಾಗಿ ಮಾಡ್ಕೊಂತೀನ. ಎಣ್ಣೆ ಬೇಕು ಅಣ್ಣ. ಇವರು ಸ್ನ್ಯಾಪ್ಚಾಟ್ ಗಾರ್ಡ್ ಸರ್. ಇಲ್ಲಿ ಆಲ್ರೆಡಿ ಡಿಸ್ಕಸ್ ನಡೀತೈತಿ. ಅಂದ್ರೆ ಇಂಗ್ರೀಡಿಯೆಂಟ್ಸ್ ಬೇಕಲ್ಲ, ಹಂಗಾಗಿ ಡಿಸ್ಕಸ್ ನಡೀತೈತಿ. ಉಜಿರೆ ಉಜಿರೆ ಸರ್. ಅಂದ್ರೆ ಇವರು ಇವರು ಭಟ್ರು, ಇವರು ಇವರೇ ಈಗೆಲ್ಲ ಅದ ಈರುಳ್ಳಿ ತೆಗ್ದ್ರು, ಅಷ್ಟು ರೆಡಿ ಆಗ್ತೈತಿ.
ಗಾಯ್ಸ್, ಹುಡುಗರೆಲ್ಲ ಟ್ರಿಪ್ ಮಾಡಿ ಫುಲ್ ಟಯರ್ಡ್ ಆಗಿದ್ದಾರೆ. ನಮ್ಮ ಗಂಗಾಧರ್ ಪಿ ಕೆ ಅವರು ಬಾಂಡ್ಲಿ ಮುಡ್ಸಿದ್ದಾರೆ, ಹರಕೆ ಹೊತ್ಕೊಂಡಿದ್ರು. ಶ್ರೀ ಮಂಜುನಾಥ ದೇವಸ್ಥಾನಕ್ಕೆ ಹೋಗಿ ಹರಕೆಯನ್ನ ಸಮರ್ಪಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಿದ್ದೇಶ್ ಅವರು ಮಲಗಿದ್ದಾರೆ. ಎದ್ದೇ ಬಿಟ್ರು ಕಣ್ರಿ, ಎದ್ದೇ ಬಿಟ್ರು. ಇನ್ನೆಷ್ಟು ಹೋಗ್ತಾ ಇರೋದು ನಾವು ಸೌತಡ್ಕ ಗಣೇಶನ ಒಂದು ದರ್ಶನವನ್ನು ಪಡ್ಕೊಂಡು ನೆಕ್ಸ್ಟ್ ಹೋಗೋದು ಎಲ್ಲಿಗಪ್ಪ ಅಂದ್ರೆ ಕುಕ್ಕೆ. ನೆಕ್ಸ್ಟ್ ನಾವು ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತೀವಿ. ಸೌತಡ್ಕ ಮುಗಿಸ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ಹೋಗೋದು.
ನಿಮ್ಮೂರಲ್ಲಿ ನೀವ್ ಹೇಗೋ ನಮ್ಮೂರಲ್ಲಿ ನಾನು ಒಂದ್ ಕೈ ಜಾಸ್ತಿನೇ. ನನ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಯಾರನ್ನಾದ್ರೂ ಕೇಳಿ ತಿಳ್ಕೊಳ್ಳಿ.
ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ.
రాజమకుటమే ఒసగెలే నవరత్న కాంతి నీరాజనం.
సూర్యవంశ సింహాసనం పులకించి చేసే అభివందనం.
సామ్రాజ్య లక్ష్మియే పాద స్పర్శకి పరవశించిపోయే.
ಇದು ಈಗ ಕೂರ್ಗ್ ಬಂದಿದ್ದೀವಿ, ಮಡಿಕೇರಿ. ಇಲ್ಲಿ ಊಟಕ್ಕೆ ರೆಡಿ ಮಾಡ್ತಿದ್ದಾರೆ ನಮ್ಮ ಬಾಯ್ಸ್. ನಮ್ಮ ಗಂಗಾಧರ್ ಪಿ ಕೆ ಅವರು ರೈಸ್ ಮಾಡ್ತಿದ್ದಾರೆ. ನಮ್ಮ ಮುರುಗೇಶ್ ಅವರು ಈರುಳ್ಳಿ ಎಸ್ತಿದ್ದಾರೆ ಒಗ್ಗರಣೆಗೆ. ಅದೇ ರೀತಿಯಾಗಿ ಸಿದ್ದೇಶ್ ಅವರು ಕೂಡ ತರಕಾರಿ ಎಸ್ತಾ ಇದ್ದಾರೆ.
ಮಚ್ಚ ಏನ್ ಮಾಡ್ತಿದ್ದೀರಪ್ಪ ಊಟ ಊಟಕ್ಕೆ?
ಚಿತ್ರಾನ್ನ.
ಜೋರಮ್ಮ ಜೋರ ಮಾತಾಡು.
ಚಿತ್ರಾನ್ನ.
ಚಿತ್ರಾನ್ನ, ಅದಕ್ಕೆ ಮತ್ತೆ ಸ್ನ್ಯಾಕ್ಸ್?
ಇದು ಮೊಸರಿದೆ, ಇದು ಖಾರ ಇದೆ.
ಮೊಸರು ಖಾರ, ವಾವ್ ವಂಡರ್ಫುಲ್. ಊರ್ಗಲ್ಲಿ ಚಿತ್ರಾನ್ನ ವಿತ್ ಖಾರ ಮತ್ತೆ ಚಿಪ್ಸ್. Yes, good. Day ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಕೂರ್ಗ್ ಮಡಿಕೇರಿಯಲ್ಲಿದ್ದೀವಿ. ಡೇ ಒನ್ ಅಲ್ಲ, ಸಾರಿ ಡೇ ಟೂ.
ಇನ್ನು ವ್ಯಾಪ್ತಿ ಪ್ರದೇಶದಲ್ಲಿ ಇರುವೆ ನಾನು, ಆಮೇಲೆ ಸಿಕ್ಕೋದಿಲ್ಲ ಮಾಡ್ರಿ ಫೋನು. L K.
ಏನ್ ದುಡ್ಡು ತಲೆ ಮೇಲೆ ಸುರ್ಕತ್ತೀಯ? ದುಡ್ದ ಕುಡ್ದ ಮಜಾ ಮಾಡ್ದ. ಶಿವ ಶಿವ ಮೇಲಕ್ ಬರೋ ಪಾರ್ಟಿ ಮಾಡ ಅಂತ ಕರೆದಾಗ ಯಾರಿಗಳೆಲ್ಲ ಸೈಲೆಂಟ್ ಆಗಿ ಹೋಗ್ತಾ ಇರ್ತಿ.
ನಿಮ್ದ ಬೆಂಗಳೂರು ಅಣ್ಣ, ನಿಮ್ದ ಬೆಂಗಳೂರು ಶ್ರೀನಗರ. ನಾಲ್ಕು ಜನ ಬ್ರದರ್ ನಮಗೆ ಇವತ್ತು ಫ್ರೆಂಡ್ ಆಗಿದ್ದಾರೆ. ಗಿರಿನಗರ. ಒಳ್ಳೆ ಸಖತ್ ರೈಡ್. ಬಾ ಹೊಡಿ ಬಾ ಬಾ.
ಮಾಡೋಣ ನಮ್ಮದೇ ಸರ್ಕಾರ, ಅಲ್ಲಿ ಪೊಲೀಸ್ ಬೇಡವೇ ಬೇಡ. ನಾಡಿಗೆ ನನ್ನ ಹೆಸರಿಡಬೇಕು, ಸ್ಕೂಲಲ್ಲಿ ನಂದು ಲೆಸನ್ ಇರಬೇಕು. ಕನ್ನಡ ಸಿನಿಮಾ ತೆಗೆಯೋನ್ವಾ.
ಹೀರೋ ಡೇಟು ಹಿಡಿಯೋಣ.
ಹೀರೋ ನಮಗೆ ಯಾಕೆ ಗುರು, ಚೆಕ್ಕು ಇಲ್ಲೇ ಇಲ್ವ ಗುರು? ದುಡ್ಡು ಇದ್ರೆ ದುನಿಯಾರಿ. ಇಲ್ಲದಿದ್ದ.